ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ರಾಮ ವಿಶ್ವಾಮಿತ್ರರ ಸಂವಾದ, ಗಂಗೆಯ ಜನ್ಮವೃತ್ತಾಂತವನ್ನು ತಿಳಿಯಲು ರಾಮನ ಕುತೂಹಲ, ವಿಶ್ವಾಮಿತ್ರರಿಂದ ಗಂಗಾ ಮತ್ತು ಉಮೆಯರ ಜನ್ಮ ಕಥನ ಎಂಬ 35ನೆಯ ಸರ್ಗಕ್ಕೆ ಸ್ವಾಗತ. ಉಪಾಸ್ಯ ರಾತ್ರಿ ಶೇಷಂತು ಶೋಣಾಕೂಲೆ ಮಹರ್ಷಿಭಿಃ ನಿಶಾಯಾಂ ಸುಪ್ರಭಾತಾಯಾಂ ವಿಶ್ವಾಮಿತ್ರೋಭ್ಯಭಾಷತ. ವಿಶ್ವಾಮಿತ್ರರು ಮಹರ್ಷಿಗಳೊಡನೆಯೂ ರಾಮ ಲಕ್ಷ್ಮಣರೊಡನೆಯೂ ಶೋಣಾ ನದಿಯ ತೀರದಲ್ಲಿ ರಾತ್ರಿಯ ಉಳಿದ ಭಾಗವನ್ನು ಕಳೆದು ಸುಪ್ರಭಾತವಾದ ನಂತರ ರಾಮನಿಗೆ ಹೇಳಿದರು. ಸುಪ್ರಭಾತ ನಿಶಾರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟೋತ್ತಿಷ್ಟ ಭದ್ರಂತೆ ಗಮನಾಯಾಭಿರೋಚಯ. ರಾಮ, ರಾತ್ರಿಯು ಕಳೆದು ಸುಪ್ರಭಾತವಾಗಿದೆ, ಬೆಳಗಾಗಿದೆ, ಪ್ರಾತಃ ಸಂಧ್ಯಾಕಾಲವು ಪ್ರಾಪ್ತವಾಗಿದೆ. ಏಳು, ಎದ್ದೇಳು ರಾಮ, ನಿನಗೆ ಮಂಗಳವಾಗಲಿ. ಪ್ರಾತಃ ಸಂಧ್ಯಾದಿಗಳನ್ನು ಮುಗಿಸಿ ಪ್ರಯಾಣಕ್ಕೆ ಸಿದ್ಧನಾಗು. ಶ್ರೀರಾಮನು ವಿಶ್ವಾಮಿತ್ರರ ಸುಮಧುರವಾದ ಆ ಮಾತುಗಳನ್ನು ಕೇಳಿ ಒಡನೆಯೇ ಹಾಸಿಗೆಯಿಂದ ಮೇಲೆದ್ದು ಸ್ನಾನ ಸಂಧ್ಯಾದಿ ಕ್ರಿಯೆಗಳನ್ನು ಯಥಾವಿಧಿಯಾಗಿ ಮುಗಿಸಿ ವಿಶ್ವಾಮಿತ್ರರ ಆಜ್ಞೆಯಂತೆ ಪ್ರಯಾಣಕ್ಕೆ ಸಿದ್ಧನಾಗಿ ಹೇಳುತ್ತಾನೆ. ಬ್ರಹ್ಮರ್ಷಿಗಳೇ, ಶೋಣಾ ನದಿಯ ಈ ಮಂಗಳೋದಕವು ಹೆಚ್ಚು ಆಳವಾಗಿಲ್ಲ, ಮೇಲಾಗಿ ವಿಶೇಷವಾದ ಮಳಲಿನಿಂದ ಅಲಂಕೃತವಾಗಿದೆ. ಈ ನದಿಯನ್ನು ದಾಟಲು ದೋಣಿಯು ಬೇಕಾಗಿಲ್ಲ. ಯಾವ ಮಾರ್ಗದಿಂದ ಈ ನದಿಯನ್ನು ದಾಟೋಣ? ರಾಮನಿಂದ ಹೀಗೆ ಪ್ರಶ್ನಿಸಲ್ಪಟ್ಟ ವಿಶ್ವಾಮಿತ್ರರು ಹೇಳುತ್ತಾರೆ, ರಾಮ, ಇಲ್ಲಿ ಕಾಣುತ್ತಿರುವ ಈ ಮಾರ್ಗದಿಂದಲೇ ಮಹರ್ಷಿಗಳು ನದಿಯನ್ನು ಯಾವಾಗಲೂ ದಾಟುತ್ತಾರೆ. ಇದೇ ಮಾರ್ಗದಿಂದಲೇ ಈ ಮಹಾನದಿಯನ್ನು ದಾಟಬೇಕೆಂಬುದು ನನ್ನ ನಿಶ್ಚಯವೂ ಆಗಿದೆ. ವಿಶ್ವಾಮಿತ್ರರು ಹೇಳಿದಂತೆಯೇ ರಾಮ ಲಕ್ಷ್ಮಣರು ಮತ್ತು ವಿಶ್ವಾಮಿತ್ರ ಪುರಸ್ಸರರಾದ ಮಹರ್ಷಿಗಳು ಶೋಣಾ ನದಿಯನ್ನು ದಾಟಿ ಮುಂದೆ ಬಹಳ ದೂರ ನಡೆದು ಮಧ್ಯಾಹ್ನದ ವೇಳೆಗೆ ಎಲ್ಲ ನದಿಗಳಿಗೂ ಶ್ರೇಷ್ಠತಮಗಳಾದ ಅನೇಕಾನೇಕ ಋಷಿ ಮಹರ್ಷಿಗಳಿಂದ ಸಂಸೇವ್ಯಮಾನಳಾದ ಜಾಹ್ನವಿ ನದಿಯನ್ನು ಸಂದರ್ಶಿಸಿದರು. ಅಂದರೆ ಗಂಗಾ ನದಿಯನ್ನು ಸಂದರ್ಶಿಸಿದರು. ಪುಣ್ಯಕರವಾದ ತೀರ್ಥದಿಂದ ಕೂಡಿರುವ ಮಹಾಪುಣ್ಯಶಾಲಿನಿಯಾದ ಹಂಸ ಸಾರಸ ಪಕ್ಷಿಗಳಿಂದ ಸಂಸೇವ್ಯಮಾನಳಾದ ಜಾಹ್ನವಿ ನದಿಯನ್ನು ಸಂದರ್ಶಿಸಿ ರಾಮ ಲಕ್ಷ್ಮಣರು ಮತ್ತು ವಿಶ್ವಾಮಿತ್ರ ಪುರಸ್ಸರರಾದ ಮಹರ್ಷಿಗಳು ಆನಂದ ಭರಿತರಾದರು. ಗಂಗಾ ನದಿಯ ತೀರದಲ್ಲಿಯೇ ಅವರೆಲ್ಲರೂ ಬಿಡಾರ ಮಾಡಿದರು. ಪವಿತ್ರತಮಳಾದ ಗಂಗಾ ನದಿಯಲ್ಲಿ ಮಿಂದು ಯಥಾಶಾಸ್ತ್ರವಾಗಿ ಪಿತೃದೇವತೆಗಳಿಗೆ ತರ್ಪಣಾದಿಗಳನ್ನಿತ್ತು ಅಗ್ನಿಹೋತ್ರಾದಿಗಳನ್ನು ಮಾಡಿ ಅಮೃತ ಸ್ವರೂಪವಾದ ಯಜ್ಞಶೇಷವನ್ನು ಅಂದರೆ ಹವಿಸ್ಸನ್ನು ಭುಂಜಿಸಿ ಜಾಹ್ನವಿ ನದಿಯ ಪರಿಶುದ್ಧವಾದ ತೀರ ಪ್ರದೇಶದಲ್ಲಿದ್ದ ಆಶ್ರಮದಲ್ಲಿ ಮಹರ್ಷಿಗಳು ಸಂತುಷ್ಟ ಹೃದಯರಾಗಿ ವಿಶ್ವಾಮಿತ್ರ ಮಹರ್ಷಿಗಳನ್ನು ಸುತ್ತುವರೆದು ಕುಳಿತರು.
ರಾಮ ಲಕ್ಷ್ಮಣರು ಶಿಷ್ಯರು ಕುಳಿತುಕೊಳ್ಳಬೇಕಾದ ಸ್ಥಳದಲ್ಲಿ ಕುಳಿತರು. ಸಂತುಷ್ಟ ಹೃದಯನಾದ ಶ್ರೀರಾಮನು ವಿಶ್ವಾಮಿತ್ರರನ್ನು ಕೇಳುತ್ತಾನೆ, ಮಹರ್ಷಿಗಳೇ, ಮೂರು ಲೋಕಗಳಲ್ಲಿಯೂ ಪ್ರವಹಿಸುವ ಗಂಗಾ ನದಿಯ ದಿವ್ಯ ಚರಿತ್ರೆಯನ್ನು ಕೇಳಬಯಸುತ್ತೇನೆ. ಈ ಪವಿತ್ರ ತಮಳಾದ ಗಂಗೆಯು ಮೂರು ಲೋಕಗಳನ್ನು ಆಕ್ರಮಿಸಿ ಕಡೆಗೆ ನದಿ ನದಗಳೊಡೆಯನಾದ ಸಮುದ್ರರಾಜನನ್ನು ಹೇಗೆ ಸೇರಿದಳು ಎಂಬುದನ್ನು ದಯೆಯಿಟ್ಟು ವಿವರವಾಗಿ ತಿಳಿಯಪಡಿಸಿರಿ. ಗಮನಿಸಿ, ಈ ಹಿಂದೆಯೂ ಕೂಡ ಅಯೋಧ್ಯೆಯಿಂದ ಹೊರಟು ಗಂಗಾ ಸರಯು ಸಂಗಮ ಪ್ರದೇಶದಲ್ಲಿ ವಿಶ್ವಾಮಿತ್ರರೊಡನೆ ರಾಮಲಕ್ಷ್ಮಣರು ಗಂಗೆಯನ್ನು ದಾಟಿದ್ದರು. ಆಗ ಅವರ ಗಮನವೆಲ್ಲವೂ ಮುಂದೆ ಆಗಬೇಕಾದ ಕೆಲಸದ ಮೇಲಿತ್ತು. ಆ ಕೆಲಸವೆಲ್ಲವೂ ಮುಗಿದ ನಂತರ ಪುನಃ ಅವರು ಗಂಗೆಯನ್ನು ದಾಟುತ್ತಿದ್ದಾರೆ. ಭೌಗೋಳಿಕವಾಗಿ ಗಮನಿಸಿದರೆ ಅಯೋಧ್ಯೆಯಿಂದ ದಕ್ಷಿಣಕ್ಕೆ ಅವರು ಪ್ರಯಾಣ ಮಾಡಿ ಸರಯು ಗಂಗಾ ಸಂಗಮವನ್ನು ದಾಟಿ ಅದಕ್ಕಿಂತಲೂ ದಕ್ಷಿಣಕ್ಕೆ ಬಂದಿರಬೇಕು. ಆ ನಂತರದಲ್ಲಿ ಪುನಃ ಮಿಥಿಲೆಗೆ ಹೋಗುತ್ತಿರುವುದರಿಂದ ಇಂದಿನ ನೇಪಾಳದಲ್ಲಿರುವಂತಹ ಮಿಥಿಲೆಗೆ, ಆ ಜನಕಪುರಿಗೆ ಹೋಗುವ ಸಲುವಾಗಿ ಅವರೆಲ್ಲರೂ ಪುನಃ ಉತ್ತರಕ್ಕೆ ಪ್ರಯಾಣ ಮಾಡುತ್ತಾ ಗಂಗೆಯನ್ನು ದಾಟುತ್ತಿರಬೇಕು. ಗಂಗಾವತರಣವನ್ನು ಹೇಳಲು ಶ್ರೀರಾಮನಿಂದ ಪ್ರೇರಿತರಾದ ಮಹಾಮುನಿಗಳಾದ ವಿಶ್ವಾಮಿತ್ರರು ಗಂಗಾದೇವಿಯು ಜಲರೂಪದಿಂದ ಮೂರು ಲೋಕಗಳಲ್ಲಿಯೂ ಪ್ರವಹಿಸಿದ ಕಾರಣವನ್ನು ಮತ್ತು ಅವಳ ಜನ್ಮಚರಿತವನ್ನು ಹೇಳಲು ಉಪಕ್ರಮಿಸಿದರು. ರಾಮ, ಲೋಹಗಳಿಂದಲೂ ಗೈರಿಕಾದಿ ಧಾತುಗಳಿಂದಲೂ ಪರಿಪೂರ್ಣನಾಗಿರುವ ಮಹಾತ್ಮನಾದ ಹಿಮವಂತನೆಂಬ ಪರ್ವತರಾಜನಿರುವನು. ಅವನಿಗೆ ತ್ರಿಭುವನಗಳಲ್ಲಿಯೇ ಅತಿಶಯವಾದ ರೂಪ ಲಾವಣ್ಯಗಳಿಂದ ಕೂಡಿದ ಅಪ್ರತಿಮ ಸೌಂದರ್ಯಾತಿಶಯವುಳ್ಳ ಇಬ್ಬರು ಕನ್ಯೆಯರಿರುವರು. ಸುಂದರವಾದ ಕಟಿಪ್ರದೇಶವುಳ್ಳ ಮೇರು ಪರ್ವತರಾಜನ ಮಗಳಾದ ಮನೋಹರಳಾದ ಹಿಮವಂತನ ಧರ್ಮಪತ್ನಿಯಾದ ಮೇನೆಯು ಆ ಹೆಣ್ಣು ಮಕ್ಕಳ ತಾಯಿಯು. ಮೇನಾದೇವಿಯಲ್ಲಿ ಹಿಮವಂತನಿಗೆ ಗಂಗೆಯು ಹಿರಿಯ ಮಗಳಾಗಿ ಹುಟ್ಟಿದಳು. ಉಮಾ ಎಂಬ ಕನ್ಯಾಮಣಿಯು ಹಿಮವಂತನಿಗೆ ಮೇನೆಯಲ್ಲಿ ದ್ವಿತೀಯ ಪುತ್ರಿಯಾಗಿ ಜನಿಸಿದಳು. ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದ ನಂತರ ತ್ರಿಲೋಕಗಾಮಿನಿಯಾದ ಹಿಮವಂತನ ಹಿರಿಯ ಮಗಳಾದ ಗಂಗಾದೇವಿಯನ್ನು ದೇವತೆಗಳ ಕಾರ್ಯಸಾಧನೆಗಾಗಿ ಕಳುಹಿಸಿಕೊಡಬೇಕೆಂದು ಸರ್ವ ದೇವತೆಗಳು ಹಿಮವಂತನನ್ನು ಯಾಚಿಸಿದರು. ಲೋಕಪಾವನೆಯಾದ ಸ್ವೇಚ್ಛಾ ಮಾರ್ಗಗಾಮಿನಿಯಾದ ಮಗಳಾದ ಗಂಗಾದೇವಿಯನ್ನು ಮೂರು ಲೋಕಗಳಿಗೂ ಹಿತವನ್ನು ಉಂಟು ಮಾಡುವ ಅಪೇಕ್ಷೆಯಿಂದ ಹಿಮವಂತನು ದೇವತೆಗಳಿಗೆ ದಾನವಾಗಿ ಕೊಟ್ಟು ಬಿಟ್ಟನು. ಮೂರು ಲೋಕಗಳ ಹಿತಾಕಾಂಕ್ಷಿಗಳಾದ ದೇವತೆಗಳು ತಾವು ಕೃತಾರ್ಥರಾದೆವೆಂಬ ಆತ್ಮಸಂತೋಷದಿಂದ ಕೂಡಿ ತ್ರೈಲೋಕ್ಯದ ಹಿತಕ್ಕೋಸ್ಕರ ಹಿಮವಂತನ ಮಗಳನ್ನು ಪ್ರತಿಗ್ರಹಿಸಿ ಬ್ರಹ್ಮಲೋಕಕ್ಕೆ ಗಂಗೆಯೊಡನೆ ತೆರಳಿದರು. ಹಿಮವಂತನಿಗೆ ಗಂಗಾದೇವಿಯಲ್ಲದೆ ಉಮಾದೇವಿ ಎಂಬ ಮತ್ತೊಬ್ಬ ಮಗಳಿರುವಳೆಂದು ಹೇಳಿದನಲ್ಲವೇ? ಅವಿವಾಹಿತಳಾದ ತಪೋಧನಳಾದ ಉಮಾದೇವಿಯು ಸಕಲ ಲೋಕವಂದ್ಯನಾದ ಶಿವನನ್ನೇ ಪತಿಯನ್ನಾಗಿ ವರಿಸಬೇಕೆಂದು ದೃಢ ಸಂಕಲ್ಪ ಮಾಡಿ ಉಗ್ರವಾದ ತಪಸ್ಸನ್ನು ಮಾಡಿದಳು.
ಅಂದರೆ ಅಂದಿನ ಸಂಪ್ರದಾಯದಲ್ಲಿಯೂ ಕೂಡ ಸ್ತ್ರೀಯಾದವಳು ತನಗೆ ಯೋಗ್ಯನಾದ ಪತಿಯನ್ನು ಪಡೆಯಬೇಕೆಂದರೆ ಆತನ ಪ್ರಯತ್ನವನ್ನೇನೋ ಆಕೆ ಮಾಡುತ್ತಿದ್ದಳು. ಆದರೆ ಆ ನಂತರದಲ್ಲಿ ವಿವಾಹದ ಸಂದರ್ಭವು ಬಂದಾಗ ತಾನು ಪ್ರೀತಿಸಿದ ಪ್ರಿಯತಮ ತನ್ನ ತಂದೆಯೊಡನೆ ಮಾತುಕತೆ ನಡೆಸಿ ಆ ಮೂಲಕವೇ ವಿವಾಹವಾಗಬೇಕೆನ್ನುವುದು ಹೆಣ್ಣು ಮಕ್ಕಳ ಆಶಯವಾಗಿತ್ತು. ಅದಕ್ಕೆ ಕಾರಣ, ಸಾಮಾನ್ಯವಾಗಿ ಗಂಡು ಹೆಣ್ಣು ಪರಸ್ಪರ ವ್ಯಕ್ತಿಗಳನ್ನು ನೋಡಿ ವಿವಾಹವಾಗಲು ನಿರ್ಧರಿಸುತ್ತಾರೆ. ಆದರೆ ತಂದೆ ತಾಯಿಗಳು ಅದರಲ್ಲಿ ಸೇರಿದಾಗ ಅವರು ಕುಲ, ಧರ್ಮ, ಆಚಾರ, ಈ ವ್ಯಕ್ತಿಗೆ ನನ್ನ ಮಗಳನ್ನು ಕೊಟ್ಟರೆ ಮುಂದೆ ನನ್ನ ಮಗಳು ಸುಖವಾಗಿರುತ್ತಾಳೆಯೇ, ಆತನ ಹಿನ್ನೆಲೆ ಏನು, ಆತ ಯಾವ ಕುಲದಿಂದ ಬಂದವನು, ಮುಂದೆ ಯಾವುದೋ ಕಾರಣಕ್ಕಾಗಿ ಪತಿ ಪತ್ನಿಯರಲ್ಲಿ ಮನಸ್ತಾಪ ಉಂಟಾದರೆ ನಾವು ಅವರನ್ನು ಸರಿ ಮಾರ್ಗದಲ್ಲಿ ಹೋಗುವಂತೆ ನಿರ್ದೇಶಿಸುವುದು ಸಾಧ್ಯವೇ? ಈ ರೀತಿ ಹತ್ತು ಹಲವು ಕೋನಗಳಿಂದ ತಂದೆ ತಾಯಿಯರು ಯೋಚನೆ ಮಾಡುವ ಸಾಧ್ಯತೆ ಇರುತ್ತದೆ ಎಂಬುದು ಇದರ ಹಿಂದಿನ ಸದಾಶಯವಾಗಿರುತ್ತದೆ. ಉಮಾದೇವಿಯು ಸಕಲ ಲೋಕವಂದ್ಯನಾದ ಶಿವನನ್ನೇ ಪತಿಯನ್ನಾಗಿ ವರಿಸಬೇಕೆಂಬ ದೃಢ ಸಂಕಲ್ಪ ಮಾಡಿ ಉಗ್ರವಾದ ತಪಸ್ಸನ್ನು ಮಾಡಿದಳು. ಉಗ್ರ ತಪಸ್ವಿನಿಯಾದ ಸರ್ವಲೋಕ ನಮಸ್ಕೃತಳಾದ ಉಮಾದೇವಿಯನ್ನು ಹಿಮವಂತನು ಅವಳ ತಪಸ್ಸಿಗೆ ಮೆಚ್ಚಿ ಸುಪ್ರೀತನಾಗಿ ಬಂದ ರೂಪ ಸಂಪನ್ನನಾದ ಪರಮೇಶ್ವರನಿಗೆ ವಿವಾಹ ಮಾಡಿಕೊಟ್ಟನು. ನದಿಗಳಿಗೆಲ್ಲ ಶ್ರೇಷ್ಠತಮಳಾದ ಗಂಗಾದೇವಿ ಮತ್ತು ತ್ರೈಲೋಕ್ಯ ಮಾತೆಯಾದ ಉಮಾದೇವಿ ಈ ಇಬ್ಬರು ಹಿಮವಂತನ ಹೆಣ್ಣು ಮಕ್ಕಳನ್ನು ಸರ್ವಲೋಕದ ಜನರು ಪೂಜಿಸುತ್ತಾರೆ. ತ್ರಿಪಥಗಾಮಿನಿಯಾದ ಗಂಗಾದೇವಿಯು ಮೊದಲು ಯಾವ ಕಾರಣದಿಂದ ಆಕಾಶ ಮಾರ್ಗಕ್ಕೆ ತೆರಳಿದಳು ಎಂಬುದನ್ನು ನಿನಗೆ ಹೇಳಿರುವೆನು. ಹಿಮವಂತನ ಮಗಳಾದ ಪಾಪ ಪರಿಹಾರಕಳಾದ ಮನೋಹರೆಯಾದ ಆ ಗಂಗೆಯೇ ದೇವಲೋಕಕ್ಕೆ ಹೋಗಿ ದೇವನದಿ ಎನಿಸಿಕೊಂಡಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 35ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.